ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕರ್ನಾಟಕದಲ್ಲಿ ಬಿ ಖಾತಾ ಅಂಥೇಳಿ ಬಡ ಜನರಿಗಾಗಿ ಒಂದು ನೋಂದಣಿಕೆ ಸಮಯ 3 ತಿಂಗಳ ಅವಧಿ ಸರ್ಕಾರ, ರಾಜ್ಯ ಸರ್ಕಾರದಿಂದ ಆದೇಶ ಆಗಿದೆ. ಆ ಲೆಕ್ಕ ಪ್ರಕಾರಕ್ಕೆ Ballari ಮಹಾನಗರ ಪಾಲಿಕೆ ತಮ್ಮ ಬಡವರಿಗೆಲ್ಲರಿಗೆ ಸಹಾಯ ಮಾಡ್ಬೇಕಂತ ಹೇಳಿ ತಮ್ಮ ತಮ್ಮ ಅವಕಾಶ ಯಾರ್ಯಾರ್ದು ನೋಂದಾಣಿಕೆ ಮಾಡ್ಕೋಬೇಕು ಬನ್ನಿ. ಈ ಮಧ್ಯವರ್ತಿಯವರು ಹಾವಳಿಲಿಂದ ಜನರು ಬಲಿಯಾಗಬಾರ್ದು. ಇದಕ್ಕೆ Ballari ನಗರ ಶಾಸಕರಾದ ಸನ್ಮಾನ್ಯ ಶ್ರೀ ದಾರಾ ಭರತ್ ರೆಡ್ಡಿ ಸಾಹೇಬರು, ನಾವು ಮೇಯರ್ ಸಾಹೇಬರು ಎಲ್ಲರೂ ಕುಂತು ನಿಮಗೆ ಸಹಾಯಕ್ಕೆ ನಮ್ಮ ಕಾರ್ಪೊರೇಷನ್ ಬಾಡಿ ಸಿದ್ಧ ಇದೆ. ಮಧ್ಯವರ್ತಿಯವ್ರದ್ದು ಹಾವಳಿ ಬೇಡ, ಬಡ ಜನರಿಗೆ ಅವಕಾಶ ಸಿಗಲಿ, ಒಳ್ಳೇದಾಗಲಿ, ಎಲ್ಲರಿಗೆ ಡಾಕ್ಯುಮೆಂಟ್ ಪಕ್ಕಾ ಆಗ್ಲಿ, ಬಿ ಖಾತಾ ಫಾರಂ 2 ಅನ್ನು ಸಿಗಬೇಕು ಅಂತೇಳಿ Ballari ಮಹಾನಗರ ಪಾಲಿಕೆಯಿಂದ ನಾವು ನಮ್ಮ ಕಚೇರಿ ರೆಡಿ ಇದೆ ನಿಮ್ಗೆ ಸಹಾಯಕ್ಕಾಗಿ. ತಾವು ಬನ್ನಿ, ತಮ್ಮ ಡಾಕ್ಯುಮೆಂಟ್ಗಳು ತಗೊಂಡು ನಮ್ಮ ಕಾರ್ಪೊರೇಷನ್ ಒಳಗೆ ಸಹಾಯಕ ಅಧಿಕಾರಿಗಳು ಇದ್ದಾರೆ, ನಿಮ್ಗೆಲ್ಲ ಸಹಾಯ ಆಗ್ತದೆ. ಅದಕ್ಕೆ ತಾವೆಲ್ಲ ಬರಬೇಕು, ನಾವೆಲ್ಲರೂ ಸಿದ್ಧರಿದ್ದೀವಿ. ಮಧ್ಯವರ್ತಿ ಹಾವಳಿಯನ್ನು ತಪ್ಪಿಸಬೇಕಂತೇಳಿ ಒಂದು ಮನವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.